ನಮಸ್ಕಾರ ಸ್ನೇಹಿತರೆ, Sanatanasampradaya ವಾಹಿನಿಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇಂದು ನಾವು ಕೊಕ್ಕಡ ಶ್ರೀ ವೈದ್ಯನಾಥೇಶ್ವರ ದೇವಾಲಯದ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ಈ ದೇವಾಲಯವು ಕರ್ನಾಟಕದ ದಕ್ಷಿಣ ಕನ್ನಡ ಜಿಲ್ಲೆಯ ಕೊಕ್ಕಡ ಗ್ರಾಮದಲ್ಲಿ ಸ್ಥಿತವಾಗಿದೆ. ಇದು ಈ ಭಾಗದ ಪ್ರಸಿದ್ಧ ಪುಣ್ಯಕ್ಷೇತ್ರಗಳಲ್ಲಿ ಒಂದಾಗಿದ್ದು, ಕರ್ನಾಟಕ ಮಾತ್ರವಲ್ಲದೆ ಇಡೀ ದಕ್ಷಿಣ ಭಾರತದಿಂದ ಭಕ್ತರನ್ನು ಆಕರ್ಷಿಸುತ್ತದೆ. ಈ ದೇವಾಲಯವು ಪಂಚಲಿಂಗ ಕ್ಷೇತ್ರಗಳಲ್ಲಿ ಒಂದಾಗಿದೆ. ಅಂದರೆ ಶಿವನ ಐದು ಲಿಂಗವನ್ನು ದರ್ಶನ ಮಾಡಿದವರಿಗೆ ಎಲ್ಲ ಪಾಪಗಳು ಕ್ಷಮೆ ಸಿಗುತ್ತದೆ ಎಂಬ ನಂಬಿಕೆ ಇದೆ. ದೇವಾಲಯದ ಐತಿಹಾಸ ಮಹತ್ವವೇನೆಂದರೆ, ಇದು ಸುಮಾರು ಎರಡು ಸಾವಿರದ ಆರುನೂರು ವರ್ಷಗಳ ಇತಿಹಾಸ ಹೊಂದಿದ್ದು, ಇದನ್ನು ಸ್ಥಳೀಯ ರಾಜನು ಹಾಗೂ ಶಿವನ ಭಕ್ತನಾದ ಬೊಮ್ಮಣ್ಣ ನಾಯಕ ಎಂಬ ರಾಜನು ನಿರ್ಮಿಸಿದನು ಎನ್ನಲಾಗಿದೆ. ಒಂದು ದಿನ ಶಿವ ಅವರ ಕನಸಿನಲ್ಲಿ ಕಾಣಿಸಿಕೊಂಡು ತನಗೆ ಒಂದು ದೇವಾಲಯ ನಿರ್ಮಿಸಲು ಸೂಚಿಸಿದ ಎಂಬ ಪುರಾಣವಿದೆ. ಈ ಅದ್ಭುತ ದೈವಿ ಸೂಚನೆ ಅನುಸರಿಸಿ ಬೊಮ್ಮಣ್ಣ ನಾಯಕನು ಪ್ರಜೆಗಳ ಸಹಾಯದಿಂದ ಈ ಭವ್ಯ ದೇವಾಲಯವನ್ನು ನಿರ್ಮಿಸಿದನು. ನಂತರ ಪೂಜಾರಿ ವರ್ಗ ಈ ದೇವಾಲಯವನ್ನು ಪ್ರತಿಷ್ಠಾಪಿಸಿ ಶಾಸ್ತ್ರೀಯ ಪೂಜಾ ಕ್ರಮಗಳನ್ನು ಸ್ಥಾಪಿಸಿದರು. ವೈದ್ಯ ಎಂಬ ಶಬ್ದವು ವೈದ್ಯ ಅಥವಾ ಚಿಕಿತ್ಸಕ ಎಂದು ಅರ್ಥ. ಹೀಗಾಗಿ ವೈದ್ಯನಾಥೇಶ್ವರ ದೇವಾಲಯವು ರೋಗ ಶಮನಕ್ಕೆ ಪ್ರಸಿದ್ಧವಾಗಿದೆ. ಈ ದೇವಾಲಯದ ಶಿವಲಿಂಗ ಸ್ವಯಂಭೂ ಆಗಿದ್ದು, ಇಲ್ಲಿ ಪ್ರಾರ್ಥನೆ ಮಾಡಿದ ಭಕ್ತರು ರೋಗ ಶೋಕಗಳಿಂದ ಮುಕ್ತರಾಗುತ್ತಾರೆ ಎಂಬ ನಂಬಿಕೆ ಇದೆ. ಇಲ್ಲಿಯ ಪವಿತ್ರ ತೀರ್ಥ ಒಂದು ಔಷಧೀಯ ಗಿಡಗಳನ್ನು ಹೊಂದಿರುವ ಗರ್ಭಗುಡಿ ಭಕ್ತರಿಗೆ ಆರೋಗ್ಯ ಕಾಪಾಡಲು ಸಹಾಯ ಮಾಡುತ್ತದೆ. ಅನೇಕ ರೋಗಗಳಿಂದ ಬಳಲು ಭಕ್ತರು ಇಲ್ಲಿ ದೇವರ ಅನುಗ್ರಹವನ್ನು ಪಡೆದು ಆರೋಗ್ಯವನ್ನು ಪುನಃ ಪಡೆಯುತ್ತಾರೆ. ದೇವಾಲಯದ ಶಿಲ್ಪಕಲಾ ವೈಶಿಷ್ಟ್ಯಗಳು ಗರ್ಭಗುಡಿ ಮತ್ತು ಮೂಲಲಿಂಗ, ಗೋಪುರಗಳು. ದೇವಾಲಯದ ಆವರಣವು ವೈದ್ಯಕೀಯ ಗುಣಗಳಿರುವ ಜಲಾಶಯ ಮತ್ತು ಗಿಡಮೂಲಿಕೆಗಳನ್ನು ಹೊಂದಿದೆ. ಪವಿತ್ರ ಮಹಾಶಿವರಾತ್ರಿ ಮಹೋತ್ಸವವು ಇಲ್ಲಿ ಅತ್ಯಂತ ಭಕ್ತಿ ಭಾವಪೂರ್ವಕವಾಗಿ ಆಚರಿಸುತ್ತಾರೆ. ಈ ಸಮಯದಲ್ಲಿ ಭಕ್ತರು ಜಾಗರಣ, ರುದ್ರಾಭಿಷೇಕ ಮತ್ತು ವಿಶೇಷ ಪೂಜೆಗಳಲ್ಲಿ ಭಾಗವಹಿಸುತ್ತಾರೆ. ಈ ಹಬ್ಬದ ವೇಳೆ ಸಹಸ್ರಾರು ಭಕ್ತರು ಈ ದೇವಾಲಯಕ್ಕೆ ಭೇಟಿ ನೀಡಿ ಶಿವನ ಅನುಗ್ರಹವನ್ನು ಪಡೆಯುತ್ತಾರೆ. ಈ ವೈದ್ಯನಾಥೇಶ್ವರ ದೇವಾಲಯವು ಕೇವಲ ಒಂದು ಪೂಜಾ ಸ್ಥಳವಲ್ಲ, ಇದು ಶಕ್ತಿಯ ಆರೋಗ್ಯ ಕ್ಷೇತ್ರವೂ ಹೌದು ಎಂದು ನಂಬಲಾಗಿದೆ. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ಶೇರ್ ಮಾಡಿ. ಧನ್ಯವಾದಗಳು.